ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ. ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸು ಟೈಮ್ ಆಗಿದೆ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಸರ್ವೇ ಜನ ಸುಖಿನೋ ಭವಂತು ಭಾಗ ಆರು. ಸರ್ವೆ ಡಿಪಾರ್ಟ್ಮೆಂಟಿನ ಮಾಯಾ ಬಜಾರ್ ಕತೆ ಇದು. ಅಂದ್ರೆ ಮಾಯಾ ಬಜಾರ್ ಅಂದ್ರೆ ಅಲ್ಲಿ ಹಿಂಗ ಅಂದ ತಕ್ಷಣ ಏನೋ ಬರ್ತದೆ, ಹಿಂಗ ಅಂದ ತಕ್ಷಣ ಏನೋ ಹೋಗ್ತದೆ. ಇಲ್ಲಿ ಆಗ್ಲಾರ್ದು ಮಾಡಬೇಕು ಅಂತಂದ್ರೆ ಇಲ್ಲಿ ಈ ಕಾಂಪೌಂಡ್ನಲ್ಲಿ ಬಹಳ ವಿಶೇಷತೆಗಳಿದಾವೆ. ನೀವು ಏನೇ ಹೇಳಿ, ಯಾವುದೇ ಕಾಲ್ ಮಾಡಿ, ಏನೇ ಮಾಡಿದ್ರು ಕೂಡ ಸತ್ಯ ದರ್ಶನ ಮಾಡಿಸ್ಲೇಬೇಕಾಗ್ತದೆ. ಹರಿಶ್ಚಂದ್ರನ ಹೆಣ ನಮ್ಮ ಮನೆ ಮುಂದೆ ಹೋಗಿದೆ ಅಂದ್ರೂ ಕೂಡ ಒಪ್ಪವರು ಯಾರು ಸ್ವಾಮಿ? ಯಾಕಂದ್ರೆ ಮನುಷ್ಯರು ಅಂದ ತಕ್ಷಣ ಮಾಡೇ ಮಾಡ್ತಾರೆ, ಒಪ್ಪಿಕೊಳ್ಬೇಕು. ಹಾಗೆ ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡಲಾಗ್ತಿದೆ, ಕಾರಣ ಏನು ಅಂತ ಹೇಳಿ ಈ ಎಪಿಸೋಡ್ನಲ್ಲಿ ನಿಮಗೆ ಹೇಳ್ತೇನೆ. ಯಾಕಂದ್ರೆ ಇದು ಒಂದು ರೀತಿಯಿಂದ ಮಹಾಭಾರತ ಕಥೆಗಳಲ್ಲಿ ಉಪಕಥೆಗಳು ಅಂತ ಇರ್ತವೆ, ಇದು ಉಪಕಥೆ ಅಂತ ಹೇಳ್ತೇನೆ. ಇಲ್ಲಿ ಹೊಲ ಎಣ್ಣೆ ಆಗ್ಬೇಕು, ಸೈಟ್ ಮಾಡಬೇಕು ಅಂದ್ರೆ ಎಣ್ಣೆ ಆಗ್ಬೇಕು ನಿಮ್ಗೂ. ನಾನ್ ಅಗ್ರಿಕಲ್ಚರ್, ಕೃಷಿ ಚಟುವಟಿಕೆ ನಡಿಬಾರ್ದು ಅಲ್ಲಿ ಅಂತ ಹೇಳಿ ಸೈಟ್ಗಳು ಎಣ್ಣೆ ಮಾಡೋರು ಇಲ್ಲಿ ಯಾರು? ಡಿ ಸಿ ಅವರಿಗೆ ಅಧಿಕಾರ ಇರ್ತದೆ. ಹಾಗೆ ಎಣ್ಣೆ ಆದ್ಮೇಲೆ ಈ ಹೂಡಾದಿಂದ ಪ್ಲಾನ್ ಬರಬೇಕು, ಅಂದ್ರೆ ವಿನ್ಯಾಸ ನಕ್ಷೆ ಆಗ್ಬೇಕು. ಅದು ಆದ್ಮೇಲೆ ಇಲ್ಲಿ ಕೆ ಜಿ ಪಿ ಅಂತ ಹೇಳಿ ಬರ್ತದೆ ಸರ್ವೆ ಡಿಪಾರ್ಟ್ಮೆಂಟ್ಗೆ. ಪ್ಲಾಟ್ಗಳನ್ನ ಡಿವೈಡ್ ಮಾಡಿ ಇಲ್ಲಿ ನಿಮಗೆ ಗೊತ್ತಿರಲಿ, ಇಲ್ಲಿ ಧಾರವಾಡದಲ್ಲಿ ಮುನ್ನೂರು ಪ್ಲಾಟು ಸಬ್ ಡಿವಿಷನ್ ಆಗ್ಯಾವಂತಪ್ಪ. ಯಾಕಂದ್ರೆ ಇಲ್ಲಿ ವಿನ್ಯಾಸ ಇಲ್ಲ, ನಕ್ಷೆ ಇಲ್ಲ, ಹೆಂಗಾದ ಅನ್ನೋಕ್ಕೆ ಮಾಯಾ ಬಜಾರ್ ಅಂತ ಹೇಳ್ತಾ ಇದ್ದೇನೆ. ಸುಮ್ಮನೆ ಮಾತಾಡಲ್ಲ ಸ್ವಾಮಿ, ದಾಖಲೆಗಳು ಇಟ್ಕೊಂಡೇ ಗರುಡ ಮಾತಾಡ್ತದೆ. ಯಾಕಂದ್ರೆ ನಿಮ್ಮ ಆಟಗಳೆಲ್ಲ ತೋರಿಸ್ಬೇಕಲ್ಲ. ಮಾಯಾ ಬಜಾರ್ನಲ್ಲಿ ಘಟೋದ್ಗಜ ಯಾರು, ಇನ್ನೊಬ್ರು ಯಾರು, ಹಾಗೆ ಏನೇನು ಯಾರ್ಯಾರು ಅಂತ ಹೇಳಲಿಕ್ಕೆ ಅಂತ ಹೇಳಿ ನಮ್ಮ ಬಳಿ ಇರ್ತದೆ. ಯಾಕಂದ್ರೆ ಇಲ್ಲಿ ದೇಶಪಾಂಡೆ ಅವರ ಹೆಸರಿನಲ್ಲಿ ಈ ಭೂಮಿ ನಿಮ್ಗೆ ಗೊತ್ತಿರಬೇಕು. ಈ ಲಾಸ್ಟ್ ಟೈಮ್ ಕೂಡ ಇನ್ಸ್ಪೆಕ್ಟರ್ ಫಜೀತಿ ಎದ್ರು. ಕಡೆಗೆ ಈ ಏರಿಯಾ ನಾನು ಮೊದಲಿಂದ ಹೇಳ್ತಾ ಇದ್ದೆ ಯುದ್ಧ ಭೂಮಿ ಅಂತ. ಯಾಕಂದ್ರೆ ಆ ದೇಶಪಾಂಡೆ ಅವ್ರದ್ದು ಆ ತಗೊಳ್ತಾ ಇದಾರೆ ಹೊಲ ಅಂತಂದ್ರೆ ಗುದ್ದಾಟ ಆಗ್ತಾವ ನೋಡ್ರಿ. ಯಾಕಂದ್ರೆ ನಿಮಗೂ ಬರ್ದು ಕೊಡ್ತಾರೆ, ಅವ್ರಿಗೂ ಬರ್ದು ಕೊಡ್ತಾರೆ, ಅವ್ರಿಗೂ ಬರ್ದು ಕೊಡ್ತಾರೆ, ನೀವು ನೀವು ಒದ್ದಾಡಿ ಸಾಯ್ಬೇಕು. ಕೇಸ್ಗಳಾದವು ವಿದ್ಯಾಗಿರಿ ಠಾಣೆಯಲ್ಲಿ, ರೌಡಿ ಶೀಟರ್ಗಳಾದವು, ಒಳಗೆ ಹೋಗಿ ಬಂದ್ರು. ಇವೆಲ್ಲ ಆದ್ರೂ ಕೂಡ ಇನ್ನೂ ಕೆಲವೊಬ್ರು ತಮ್ಮ ಆಟಗಳನ್ನ ಆಡ್ತಾನೆ ಇದ್ದಾರೆ. ಇದೇ ವಿಶೇಷ, ಇದು ಯುದ್ಧ ಭೂಮಿ ಅದು ಅಂತೇಳಿ. ಇಲ್ಲಿ ಓನರ್ಶಿಪ್ ಅಂತೂ ಬರೋದಿಲ್ಲ, ಅದು ಆ ದೇಶಪಾಂಡೆ ಅವರ ಹೆಸರಲ್ಲೇ ಇರ್ತದೆ. ತೊಂಬತ್ತೊಂಬತ್ತು ವರ್ಷ ಅಂತ ಹೇಳ್ತಾರಲ್ಲ, ಸೂರ್ಯ ಚಂದ್ರ ಇರೋವರೆಗೆ ಅಂತ ಹೇಳಿ ಬರ್ದಿರ್ತಾರೆ, ನಿರಂತರ ಭೂ ಭೂಬಾಡೆ ಅಂತೇಳಿ. ಇನ್ನೊಬ್ಬರಿಗೆ ಇದು ಮಾರ್ಲಿಕ್ಕೆ ಬರ್ತದ ಹೆಂಗೆ? ಬರೋದಿಲ್ಲ. ದಾಖಲೆಗಳು ಹೆಂಗ್ ಮಾಡ್ತಾರ ಅನ್ನೋದೇ ಇಲ್ಲಿ ವಿಶೇಷ ಅಂತ ಹೇಳ್ಬೋದು. ಇಲ್ಲಿ ಶೇತ್ಗಿ ಭೂಮಿ ಇದು, ಏರಿಯಾ ಇಲ್ಲದಿದ್ರು ಏರಿಯಾ ಕೊಡ್ತಾರೆ. ಇದೇ ಮಾಯಾ ಬಜಾರ್. ಎಷ್ಟು ಏರಿಯಾ ಅಂತಿಲ್ಲ, six nine A one A one ನಲ್ಲಿ ಎ ಒನ್ ಕೆಲಸ ಮಾಡಿದ್ದಾರೆ ಸರ್ವೇದವರು. ಇಲ್ಲಿ ನಿಜವಾಗ್ಲೂ ಎ ಒನ್ ಕೆಲಸ ಮಾಡಿದ್ದಾರೆ. ಎಷ್ಟು ಏರಿಯಾ ಉಳಿದಿದೆ ಅಂತ ಹೇಳಿ ಯಾರಿಗ್ ಗೊತ್ತಿದೆ? ಗೊತ್ತೇ ಇಲ್ಲ. ಇದು ಯುದ್ಧ ಭೂಮಿ, ಕರ್ಮ ಭೂಮಿ. ಇಲ್ಲಿ ಏನು ಗೊತ್ತಿಲ್ಲಾರ್ದೆ ಎಲ್ಲವನ್ನ ನೀಡ್ತಾರೆ. ಕಾರಣ ಅವರ ಜೊತೆಗೆ ಅಂದ್ರೆ ಆ ಇಲ್ಲಿ ಚಾ ಕುಡಿಲಿಕ್ಕೆ, ನೈಂಟಿ ಹೊಡಿಲಿಕ್ಕೆ ಹೋದಾಗ ಡಿಸ್ಕಷನ್ಸ್ ಎಷ್ಟಾಗ್ತವೆ, ಹಾಗೆ ಇಲ್ಲಿ ಎಲ್ ಐ ಸಿ ಪಕ್ಕದ ಕೆಲವೊಂದು ಅದೇನು ಈಗ ಡಿಸ್ಕಷನ್ಗೆ ಅಂತ ಹೇಳಿರ್ತಾವಲ್ಲ, ಅಲ್ಲಿ ಏನ್ ಕೆಲಸ ಆಗ್ತವೆ, ಆ ಹೋಟೆಲ್ ಏನ್ ಕೆಲಸ ಆಗ್ತವೆ ಅಂತ ಹೇಳಿ ನಾ ಹೇಳಬೇಕಾಗ್ತದೆ. ಯಾಕಂದ್ರೆ ಆ ಇರೋದು ಎದಕ್ಕೋ ಮಾಡೋದು ಎದಕ್ಕೋ ಅಂತ ಹೇಳಿ ನಿಮಗೆ ಗೊತ್ತಿರ್ಲಿ. ಇವು ಎಲ್ಲವನ್ನ ಹೊರಗಡೆ ತರ್ಬೇಕಂದಾಗ ಒಬ್ಬ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡ್ತಾರೆ, ಆತನನ್ನ ಡಿಸ್ಟರ್ಬ್ ಮಾಡ್ತಾರೆ. ನಾ ಹೇಳ್ತೇನೆ, ಆತ ಕೆಲವೊಂದು ತಪ್ಪುಗಳನ್ನು ಕೂಡ ಮಾಡಿದಾರ ಅಂತ ಹೇಳ್ಬೋದು. ಇಲ್ಲಿ ಅಟ್ರಾಸಿಟಿ ಅವು ಇವು ಅಳುವು ಉಳಿವಿನ ಪ್ರಶ್ನೆಗೋಸ್ಕರ ಆತ ಏನ ಮಾಡ್ಯಾನ ಅನ್ಕೊಳ್ಳಿ, ಆತನನ್ನ ಕದಲಿಸಿದ್ರೆ ಕೆಲವೊಂದು ವಿಚಾರಗಳು ಹೊರಗೆ ಬಂದ್ಗಿಂದವು ಅಂದ್ರೆ ಅಲ್ಲೇ ಇದ್ಕೊಂಡ್ರೆ ಏನ ಆಗ್ತದ, ಹೊರಗೆ ಹಾಕ್ಬಿಡ್ರಿ ಅಂತ ಹೇಳಿ ಒಂದು ಭ್ರಮೆಯಲ್ಲಿ ಆ ವ್ಯಕ್ತಿಯೇ ಬಸವರಾಜ್ ಬೇವನಮಟ್ಟಿ. ನೀವು ನೋಡ್ತಾ ಇದ್ದೀರ, ಈತನ ಹಿಂದೆ ಸುಮಾರು ನಾವು ಯೋಚನೆ ಮಾಡ್ತಾ ಇದ್ವಿ, ಏನ್ ಈತ ಅಟ್ರಾಸಿಟಿ ಹಾಕಿದಕ್ಕೆ ಇಷ್ಟು ಜನ ಬಂದಿದ್ದಾರೆ ಏನ್ ಅಂತ ಹೇಳಿ. ಮೂಲ ಹುಡುಕ್ತಾ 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 ಸೆಮಿಫೈನಲ್ಗೆ ನಾವು ಬಂದಿದ್ದೀವಿ. ವೀಕ್ಷಕರೇ, ಕುರ್ಪಾಲಿಸ್ ಕಾಂಪೌಂಡ್ ಅಂತಿದೆ, ಇಪ್ಪತ್ತೆಂಟು ಗುಂಟೆ ಜಾಗ, eleven A one A one B. ಇಲ್ಲಿ ಹೆಂಗೆ ಒಂದು ಕೋಟಿ ಹತ್ತು ಲಕ್ಷಕ್ಕೆ ಮಾರಾಟ ಮಾಡಿದ್ರೆ ಅದು ಬೆಲೆ ಏನಾದ್ರೂ ಇರಲಿ, ಖರೀದಿ ನಾಲ್ಕು ಐದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಆಗ್ತದೆ. ಇಲ್ಲಿ J D L R stay ಇರ್ತದೆ. ಸ್ಟೇಯನ್ನ ಧಿಕ್ಕರಿಸಿ ಓರ್ವ ವ್ಯಕ್ತಿ, ಓರ್ವ ಸತ್ಯ ಹರಿಶ್ಚಂದ್ರ, ನಾನು ಏನಿಲ್ಲ ಹೇಳಿದ್ನಲ್ಲ ನಿಮ್ಗೆ, ನಿನ್ನೆ ತಾನೇ ಒಂದು ಎಪಿಸೋಡ್ ಹಾಕಿದ್ವಿ. ಈಗ ಹನ್ನೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದು ಬಯಲಾಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಕಚೇರಿ ಆದೇಶ ಮಾಡ್ತಾರೆ, ಒಂದ್ ನಾಲ್ಕು ಮಂದಿನ ಕೂಡಿಸ್ತಾರೆ, ಎನ್ಕ್ವೈರಿ ಕಂಡಕ್ಟ್ ಮಾಡ್ದಂಗೆ ಮಾಡ್ತಾರೆ, ದಾಖಲೆಯನ್ನ ಮಾಡಿದ್ದಾರೆ. ಅಂದ್ರೆ ಈಗ ಆ ಕುರ್ಪಾಲಿಸ್ ಅಲ್ಲಿ ಆ ಕಾಂಪೌಂಡ್ ಅಲ್ಲಿ ಈಗ ಮತ್ತೆ ಅದು ಆ ಸ್ಟೇ ಸಿಕ್ಕಿದೆ ಅಂದ್ರೆ ಮಾಡಿಕೊಟ್ಟಿದ್ದು ಹೆಂಗೆ? ಇಲ್ಲಿ ನಿಮ್ಮ ಹೈಯರ್ ಅಥಾರಿಟಿನ ಧಿಕ್ಕರಿಸಿ, ಅವರ ಸ್ಟೇಯನ್ನ ಧಿಕ್ಕರಿಸಿ ಮಾಡಿಕೊಟ್ಟ ಬಗೆ ಹೇಗೆ?
ಮಾಯಾ ಬಜಾರ್ ಆ ಪದ ಉಪಯೋಗಿಸಿದ್ದೆ ಅಷ್ಟೇ. ಬೇಕು ಅಂದ್ರೆ ಏನಾದ್ರೂ ಮಾಡ್ತಾರೆ. ಒಂದು ಕರಿ ನಾಯಿ ತಗೊಂಡ್ಬಂದ್ರಿ ಅದು ಬೆಕ್ಕು ಅಂತ ಬರೆದು ಕೊಡ್ತಾರೆ. ಯಾಕಂದ್ರೆ ಕೈಲಿ ಬರೆಯೋದಿಲ್ಲಿ. ಡಿಜಿಟಲೀಕರಣ ಅಂತೂ ಇಲ್ಲಿ ಅಸಾಧ್ಯ. ಕೃಷ್ಣ ಬೈರೇಗೌಡ್ರೆ, ಡಿಜಿಟಲೀಕರಣ ವಿರೋಧ ಆಗಲ್ಲ ಇಲ್ಲಿ. ನಿಮ್ಗೆ ಯಾಕೆ ನಾವ್ ಎಷ್ಟ ಹೊಯ್ಕೊಂಡ್ರು ಯಾಕೆ ಆಗಲ್ಲ ಅಂತಂದ್ರೆ ರೈಟಿಂಗ್ ನಲ್ಲಿ ಬಹಳ ಶಕ್ತಿ ಇದೆ. ಇಲ್ಲಿ ಇರ್ಕಲ್ ಅನ್ನೋರ್ಗೆ ಎರಕ ಹೊಯ್ದು ಕೊಡ್ತಾರೆ. ಗ್ಲೋಬಲ್ ದೊರೆಯಾದ ಈ ಹರಿಶ್ಚಂದ್ರ ಯಾರು? ಇನ್ನೂ ದಾಖಲೆ ಸಮೇತ ಅವರ ಎಪಿಸೋಡ್ ನಲ್ಲಿ ಇಲ್ಲಿ ಬೇಡ, ಈಗ ತೋರಿಸ್ತೀನಿ, ಅದನ್ನ ತೋರಿಸ್ತೀನಿ. ತೋರಿಸುವುದು ತೋರಿಸುವುದು ಎರಡು ಆಗ್ತದೆ. ನಮ್ಮನ್ನ ನೆಮ್ಮದಿಯಾಗಿ ಕೆಲಸ ಮಾಡ್ಲಿಕ್ಕೆ ವಾತಾವರಣ ಸೃಷ್ಟಿ ಮಾಡಿ ಕೊಡಿ. ನೆಮ್ಮದಿಯನ್ನ ಕಳೆದುಕೊಂಡವರು ಯಾರು? ನೆಮ್ಮದಿ ಹೆಂಗೆ ಬರ್ತದೆ? ಮನಸ್ಸಿನಲ್ಲಿ ನೆಮ್ಮದಿ ಇರ್ತದೆ. ಕುಂಬಳಕಾಯಿ ಕಳ್ಳರು ಅಂದ್ರೆ ಕದ್ದು ಹೋಗಿರ್ತಾನಂತೆ, ರಾಜ ಕರೀತಾರಂತೆ, ಕುಂಬಳಕಾಯಿ ಕಳ್ಳು ಯಾರಂತ ಗೊತ್ತಾಯ್ತು, ನನಗೆ ಕಾಣ್ತಾ ಇದೆ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡ್ತಿದ್ದಂತ. ಅಂದ್ರೆ ಇನ್ನೂ ಏನಾದ್ರೂ ಇಟ್ಕೊಂಡ್ಬಿಟ್ಟಿದ್ದೀನ ಹೆಂಗೆ ನಾನು ಅಂತೇಳಿ ಮನೆಯಲ್ಲಿ ಇಟ್ಟು ಬಂದಿರ್ತಾನೆ. ಆಗಿರ್ತವೆ. ನೈಂಟಿ ಮೂವತ್ತರ ಮಗ್ಗಿ ಇಲ್ಲಿ ಸ್ವಲ್ಪ ಹೊಡೆಯ ಮುಂದೆ ಸುಮಾರು ಡಿಸ್ಕಷನ್ಸ್ ಆಗ್ತವೆ. ಯಾಕಂದ್ರೆ ಇಲ್ಲಿಂದ ಈ ರೂಟ್ನಿಂದ ಶುರು ಆಗ್ತದೆ. ಇಲ್ಲಿ ನೆಮ್ಮದಿ ವಾತಾವರಣ ಸೃಷ್ಟಿ ಯಾರು ಮಾಡ ಅಂದ್ರೆ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಏನಂದ್ರೆ, ಈ ನೆಮ್ಮದಿ ಕೆಟ್ಟಿದ್ದು ನಿಮ್ಮ ಕಾರ್ಯದಿಂದಲೋ ಅಥವಾ ಇಲ್ಲಿ ನಾವು ನಮ್ಮ ವಾಹಿನಿಯಲ್ಲಿ ತೋರಿಸ್ತಾ ಇರುವ ಎಪಿಸೋಡ್ಗಳಿಂದ ಯೋಚನೆ ಮಾಡ್ಕೊಂಬಿಡಿ. ಯಾಕಂದ್ರೆ ಡಿ ಸಿ ಅವರೇ ವಿಶೇಷವಾಗಿ ಇಲ್ಲಿ ಎನ್ ಎ ಮಾಡಿದ್ವಿ ಯಾವು, ಮಾಡ್ಲಾರ್ದು ಯಾವು, ಹೆಂಗ ಆಗ್ತದೆ ಅಂತ ಹೇಳಿ ಲಾಸ್ಟ್ ಟೈಮ್ ಕೂಡ ನಿಮ್ಗೆ ತೋರಿಸಿದ್ವಿ. ಪ್ರಹ್ಲಾದ್ ಜೋಶಿ ಅವರು ಹೋಗಿ ಸರ್ಪ್ರೈಸ್ ವಿಸಿಟ್ ಮಾಡ್ರಿ ಅಂತ ಹೇಳಿದ್ರು. ಈಗ ಸರ್ಪ್ರೈಸ್ ವಿಸಿಟ್ ಈ ಹಿಂದಿನ ಡಿ ಸಿ ಮಾಡಿದಾರಲ್ಲಿ ಗೊತ್ತಿಲ್ಲ, ಈಗಿನ ಡಿ ಸಿ ಅವರು ಮಾಡ್ತಾರಿಲ್ಲ ಗೊತ್ತಿಲ್ಲ. ಈ ಎಪಿಸೋಡ್ ಅನ್ನ ತೋರಿಸ್ತಾ ನಾನು ಸಿ ಐ ಡಿಗೆ ಲೋಕಾಯುಕ್ತಕ್ಕೆ ಒಂದು ದೂರನ್ನ ನಾನೇ ನೀಡ್ತಾ ಇದ್ದೀನಿ. ತನಿಖೆ ಆಗ್ಬೇಕು, ಯಾಕಂದ್ರೆ ಇದು ಬಹುಕೋಟಿ ಹಗರಣ. ಸಿ ಐ ಡಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಅಲ್ಲಿ ಯಾರ್ಯಾರು ಅಂತ ಹೇಳಿ ಅನಾವರಣ ಆಗ್ತದೆ. ಅವಾಗ ಮಾತಾಡ್ಸ್ಲಿಕ್ಕೆ ಅಂತ ಹೇಳಿ ನಾವೇ ಲೋಗೋ ಹಿಡ್ಕೊಂಡ್ಬರ್ತೀವಿ. ಈ ದಿನ ಮಟ್ಟಿಗೆ ಈ ಹರಿಶ್ಚಂದ್ರನ ಪುರಾಣ ಏನಿದೆಯಲ್ಲ ಹಾಗೆ ಈ ಮಾಯಾ ಬಜಾರ್ದು ನೋಟ ಹಿಂಗಿದೆ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.